ಇದರೊಳಗೆ ಶೇಂಗಾ ಇರುತ್ತಲ್ಲ, ಶೇಂಗಾ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. Loss recipe day two weight loss recipe ಮಕ್ಕಳಿಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಎಲ್ಲ ವಿಟಮಿನ್ಸು, ಫೈಬರು, ಪೋಷಕಾಂಶ ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಬಟಾಣಿ ಕಾಳು ಹಾಕೋಬೇಕು. ಓಕೆ, ಬಟಾಣಿ ಕಾಳಲ್ಲಿ ಪ್ರಮುಖವಾಗಿ ವಿಟಮಿನ್ಸ್ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ವಿಟಮಿನ್ ಎ ಮತ್ತು ವಿಟಮಿನ್ ಕೆ ಹಾಗೂ ವಿಟಮಿನ್ ಬಿ ಇರುತ್ತೆ. ವಿಟಮಿನ್ ಎ, ವಿಟಮಿನ್ ಸಿ ಇರೋದಲ್ಲ, ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಓಕೆ, ನೆಕ್ಸ್ಟ್ ವಿಟಮಿನ್ ಎ ಅಂತ ಇರುತ್ತೆ. ವಿಟಮಿನ್ ಎ ಇದು ಬಂದು ಕಣ್ಣಿನ ದೃಷ್ಟಿ ಮತ್ತು ಚರ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಈ ಬಟಾಣಿಯಲ್ಲಿ ವಿಟಮಿನ್ ಕೆ ಇರುತ್ತೆ, ಮೂಳೆಗಳಿಗೆ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆ ತುಂಬ ಉಪಯೋಗ ಆಗುತ್ತದೆ. ಓಕೆ, ನೆಕ್ಸ್ಟ್ ಬಟಾಣಿಯಲ್ಲಿ ವಿಟಮಿನ್ ಬಿ ಇರುತ್ತೆ. ವಿಟಮಿನ್ ಬಿ ಸಮೃದ್ಧವಾಗಿರೋದ್ರಿಂದ ಇದು ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ಹಾಗೆ ವಿಟಮಿನ್ ಬಿ ಕೊರತೆಯನ್ನು ನೀಗಿಸುತ್ತದೆ. ಹಾಗೂ ಇದು ಒಂದು ಬಟಾಣಿ ಒಂದು ದ್ವಿದಳ ಧಾನ್ಯವಾಗಿದ್ದು ಇದರಲ್ಲಿ ಫೈಬರ್ ಆಗಿರುತ್ತೆ. ಅತಿ ಹೆಚ್ಚು ಫೈಬರ್ ಮತ್ತು ಪ್ರೋಟೀನ್ ಯುಕ್ತವಾಗಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ಮ್ಯಾಗ್ನೀಷಿಯಮ್ ಇದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಹೃದಯ ಆರೋಗ್ಯದಲ್ಲಿ ಇಡುತ್ತೆ. ನಾರಿನ ಅಂಶವನ್ನು ಅತಿ ಹೆಚ್ಚಾಗಿರುತ್ತೆ ಬಟಾಣಿಯಲ್ಲಿ. ಓಕೆ, ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಹಾಗೆ ಫ್ರೈ ಮಾಡ್ಕೋಬೇಕು ಇದನ್ನು. ಓಕೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಬಟಾಣಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲದಕ್ಕೂ ಬಳಸ್ತಾರೆ ಬಟಾಣಿ. ಒಂದು ಪಾನಿಪುರಿಗೆಲ್ಲ ಹಾಕ್ತಾರೆ ಜಾಸ್ತಿ. ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದದು. ಕಣ್ಣು, ಕೂದಲು, ಚರ್ಮ, ಹೃದಯಕ್ಕೂ ಹಾಗೂ ವಿಟಮಿನ್ಸ್ ಎಲ್ಲ ಕೊರತೆಯನ್ನು ನೀಗಿಸ್ತದೆ. Vitamin B twelve, B vitamin B vitamin ಕೂಡ ಇರುತ್ತೆ ಇದರಲ್ಲಿ. ಓಕೆ, ಇದನ್ನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಅಲಸಂದೆ ಕಾಳು ಹಾಕ್ಕೊಂಡಿದ್ದೀನಿ. ಈ ಅಲಸಂದೆ ಕಾಳು ಇದೆಯಲ್ಲ, ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ. ಓಕೆ, ಮಧುಮೇಹನ ನಿಯಂತ್ರಣ ಹಾಗೂ ಜಾಸ್ತಿ ಫೈಬರ್ ಇರುತ್ತೆ ಮತ್ತು ಕಬ್ಬಿಣಾಂಶ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ನೆಕ್ಸ್ಟ್ ಇದರಲ್ಲೂ ವಿಟಮಿನ್ ಎ ಇರುತ್ತೆ, ಕಣ್ಣಿಗೂ ತುಂಬ ಒಳ್ಳೆಯದಾಗಿರುತ್ತೆ ವಿಟಮಿನ್ಸ್ ಇರೋದ್ರಿಂದ. ಇದೂ ದ್ವಿದಳ ಧಾನ್ಯನೇ, ಈ ಅಲಸಂದೆ ಕಾಳು ದ್ವಿದಳ ಧಾನ್ಯ ಆಗಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ಹಾಗೆ ಫ್ರೈ ಮಾಡಿದ್ರೆ ಏನು ಆಯಿಲ್ ಗೀಲ್ ಅಂತ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ, ಇಷ್ಟೇ ಸಾಕು. ಓಕೆ, ಇದು ಆಲ್ರೆಡಿ ನೆನ್ಸಕ್ಕೆ ಹಾಕಿರೋದ್ರಿಂದ ಅಷ್ಟೊಂದೇನು ಜಾಸ್ತಿ ಎಲ್ಲ ಬೆಳೆಸ್ಬಿಟ್ರೆ ವಿಟಮಿನ್ಸ್ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಇಷ್ಟು. ಇವಾಗ ಮಡಕೆ ಕಾಳು ಹಾಕ್ಕೊಂಡಿದ್ದೀನಿ. ಮಡಕೆ ಕಾಳಿದೆ ಅಲ್ಲ, ಜೀರ್ಣಕ್ರಿಯೆಗೆ ತುಂಬ ಸಹಾಯಕಾರಿಯಾಗುತ್ತೆ. ಹಾಗೂ ಇದು ಬಂದು ಇದನ್ನು ದ್ವಿದಳ ಧಾನ್ಯ ಆಗಿರುತ್ತೆ. ಓಕೆ, ಪ್ರೋಟೀನು, ಫೈಬರು, ವಿಟಮಿನ್ಸ್ ಮತ್ತು ಮಿನರಲ್ಸ್ ಎಲ್ಲ ಅಧಿಕ ಹೇರಳವಾಗಿರುತ್ತದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ದ್ವಿದಳ ಧಾನ್ಯ ಆಗಿರೋದ್ರಿಂದ. ಇದಿನ್ನು ಮೊಳಕೆ ಬಂದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮೊಳಕೆ ಬಂದಿಲ್ಲ ಅನಿಸುತ್ತೆ, ಮೇ ಬಿ ಬಂದಿದೆ, ಅಲ್ಲೊಂದು ಅಲ್ಲೊಂದು ಬಂದಿದೆ. ಮೊಳಕೆ ಬಂದಿದ್ದರೂ ಇನ್ನೂ ಚೆನ್ನಾಗಿರುತ್ತೆ. ಓವರ್ ನೈಟ್ ಎಲ್ಲ ಸೋಕ್ ಮಾಡಿದ್ರೆ ಅಥವಾ ಮಾರ್ನಿಂಗ್ ಸೋಕ್ ಮಾಡೋಕೆ ಹಾಕಿ ಈವ್ನಿಂಗ್ ಎಲ್ಲ ಒಂದು ಕಾಟನ್ ಬಟ್ಟೆ ಒಳಗೆ ಕಟ್ಟಿಟ್ಟರೆ ತುಂಬ ಒಳ್ಳೆಯದು. ಓಕೆ, ನೆಕ್ಸ್ಟ್ ಹಸಿ ಕಡಲೆ ಕಾಳು ಹಾಕ್ಕೊಂಡಿದ್ದೀನಿ. ಇದು ಬ್ಯಾ ಡಯಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗೂ ಬ್ಲಡ್ ಯಾರಿಗಾದರೂ ಕಡಿಮೆ ಇದ್ದರೆ ಇದು ಬಡವರು ಇದನ್ನು ತಿನ್ಬೋದು. ಇದು ಹಸಿ ಕಡಲೆಕಾಳು ಐತಲ್ಲ, ಬ್ಲಡ್ ಏನಾದರೂ ಕಡಿಮೆ ಇದ್ದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಇದರಿಂದ ತುಂಬ ಉಪಯೋಗ. ಆಮೇಲೆ ವೆಯ್ಟ್ ಲೂಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಅಧಿಕ ಫೈಬರ್ ಇರುತ್ತೆ. ಓಕೆ, ಹಸಿ ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಇವಾಗ ಇದೆಲ್ಲ ಫ್ರೈ ಮಾಡ್ಕೊಂಡಾದ ನಂತರ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಓಕೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟ್ ಇವಾಗ ಎಲ್ಲವನ್ನು ಮತ್ತೆ ಮತ್ತೆ ಎಲ್ಲವನ್ನು ಒಂದು ಸಲ ಲಾಸ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಇವಾಗ ಮೊದಲು ಬೇಯಿಸಿರುವಂಥ ಬಟಾಣಿ ಕಾಳು ಹಾಕ್ಕೊಂಡು ನೆಕ್ಸ್ಟ್ ಆಮೇಲೆ ಬೇಯಿಸಿರುವಂಥ ಹಸಿ ಕಡಲೆ ಸಾರಿ ಹಸಿ ಅಲಸಂದೆ ಹಾಕ್ಕೊಂಡು ನೆಕ್ಸ್ಟ್ ಮಡಿಕೆ ಕಾಳು ಹಾಕ್ಕೊಂಡು ಎಲ್ಲ ಕಾಳನ್ನು ಮತ್ತೆ ಹಾಕ್ಕೊಂಡು ಓಕೆ, ನೆಕ್ಸ್ಟ್ ಅಲಸಂದೆ ಕಾಳು, ಓಕೆ, ಮಡಿಕೆ ಕಾಳು ಹಾಕ್ಕೊಂಡು ನೆಕ್ಸ್ಟ್ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ನೆಕ್ಸ್ಟ್ ಮಸಾಲ ಅಂತ ನಾನು ಏನು ಹಾಕ್ತಾ ಇಲ್ಲ, ಒಂದು ನಿಮಿಷ. ಜಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಒಂದು ಒಂದು ಡ್ರಾಪಷ್ಟು ಆಯಿಲ್ ಹಾಕ್ಕೊತೀನಿ. ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಆಲಿವ್ ಆಯಿಲ್ ಇದ್ದರೆ ಜಸ್ಟ್ ಒಂದು ಟೂ ಡ್ರಾಪ್ಸ್ ಸಾಕಷ್ಟೇ, ಜಾಸ್ತಿ ಆಯಿತು ಅದನ್ನು. ಓಕೆ, ನೆಕ್ಸ್ಟ್ ಇವಾಗ ಮೆಣಸಿದ್ರೆ ಮೆಣಸಿನ ಪುಡಿ ಹಾಕ್ಕೋಬೋದು. ಕರಿ ಮೆಣಸು ಬರುತ್ತಲ್ಲ ಪೆಪ್ಪರ್ ಪೌಡ್ರ್, ಅದಿದೆ ಅದು ಹಾಕ್ಕೋಬೋದು. ಇದಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಬೇಕು. ಓಕೆ, ಸ್ವಲ್ಪ ಇಷ್ಟೇ ಸಾಕಷ್ಟೆ, ಜಾಸ್ತಿ ಏನು ಬೇಡ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾನಿನ್ನು ಯಾವುದೇ ಮಸಾಲ ಹಾಕ್ಕೊಂಡಿಲ್ಲ. ಕಾಳಿದೆ ಇದರಲ್ಲಿ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಆನಿಯನ್ ಹಾಕ್ಕೋಬೇಕು. ನೆಕ್ಸ್ಟ್ ಸ್ವಲ್ಪ ಕ್ಯಾರೆಟ್ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ನೋದು. ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು. Okay, very tasty and easy healthy recipe. ತುಂಬ ವಿಟಮಿನ್ಸ್ ಎಲ್ಲ ಇದೆ ಇದರೊಳಗೆ, ಫೈಬರು ವಿಟಮಿನ್ಸ್ ಎಲ್ಲ ಇದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.